ರಾಜ್ಯದ ಮುಖ್ಯಮಂತ್ರಿ Siddaramaiah ನವರಿಗೆ ಅದೇ ಸರ್ಕಾರದ ಅಥವಾ Siddaramaiah ರ ಸಚಿವ ಸಂಪುಟದ ಮಿನಿಸ್ಟರ್ ಒಬ್ಬರು ಅರ್ಥಾತ್ ಪ್ರಿಯಾಂಕ್ ಖರ್ಗೆ ಪತ್ರ ಬರೀತಾರೆ. ಸರ್ಕಾರಿ ಸ್ಥಳದಲ್ಲಿ ಅನುದಾನಿತ ಶಾಲೆಗಳ ಆವರಣದಲ್ಲಿ RSS ಎನ್ನುವಂತಹ ಸಂಘಟನೆ ಮೆರವಣಿಗೆ ಮಾಡುವುದಾಗಲಿ ಪರೇಡ್ ನಡೆಸುವುದಾಗಲಿ ಮಾಡಕೂಡ್ದು. ಆ ಪತ್ರದ ನಂತರ ಈಗ ಸಂಚಲನ ಮೂಡಿದೆ. ಸರ್ಕಾರಕ್ಕೆ ಹೆಚ್ಚಿದ ಒತ್ತಡ, ಪ್ರಿಯಾಂಕ್ ಖರ್ಗೆ ಪತ್ರದ ಬೆನ್ನಲ್ಲೇ ಸಂಚಲನ. ನೋಂದಣಿ ಆಗದಿರುವ ಸಂಘ ಎಂದು ಕೈ ಸಚಿವರ ಆರೋಪ. ಮೂರು ಬಾರಿ ಬ್ಯಾನ್ ಆಗಿರುವಂತಹ ಸಂಘಟನೆ ಮೇಲೆ ಅನುಕಂಪ ಏಕೆ ಎಂದು ಅದೇ ಕಾಂಗ್ರೆಸ್ಸಿನ ಎಂಎಲ್ಸಿ ಬಿ ಕೆ ಹರಿಪ್ರಸಾದ್ ವಾಗ್ದಾಳಿಯನ್ನು ನಡೆಸಿದ್ದಾರೆ. ದೊಡ್ಡ ತಲೆನೋವಾದ ಪ್ರಿಯಾಂಕ್ ಖರ್ಗೆ ಅವರ ಪತ್ರ ಸರ್ಕಾರಕ್ಕೂ ಕೂಡ ಒಂದು ತರಹದ ತಲೆನೋವೇ. ತಮಿಳುನಾಡು ಮಾದರಿ ಕರ್ನಾಟಕದಲ್ಲೂ ಕೂಡ ಆ ಕ್ರಮ ಜಾರಿ ಆಗುತ್ತಾ ಅನ್ನೋ ಪ್ರಶ್ನೆಗಳು ಹುಟ್ಕೊಂಡಿದ್ದಾವೆ. ತಮಿಳುನಾಡಿನಲ್ಲಿ RSS ಕಾರ್ಯಕ್ರಮಕ್ಕೆ ಅನುಮತಿ ಕಡ್ಡಾಯ, ಅನುಮತಿ ಇಲ್ಲದೆ ಕಾರ್ಯಕ್ರಮ ಮಾಡಿದ್ರೆ ತಕ್ಷಣಕ್ಕೆ ಬಂಧನ ಮಾಡ್ತಾರೆ. ಇದು ತಮಿಳುನಾಡಿನ ಪದ್ಧತಿ. ಅದೇ ಕ್ರಮ ಕರ್ನಾಟಕದಲ್ಲೂ ಕೂಡ ತರೋದಕ್ಕೆ ಸರ್ಕಾರದ ಚಿಂತನೆಗಳು ನಡೀತಾ ಇದೆ. ಅದು ಅಷ್ಟು ಸುಲಭದ ಮಾತಲ್ಲ. ಸರ್ಕಾರಿ ಸ್ಥಳದಲ್ಲಿ RSS ಚಟುವಟಿಕೆಗೆ ಬ್ರೇಕ್ ಹಾಕೋದಕ್ಕೆ ಎಲ್ಲ ಚಿಂತನೆಗಳು ನಡೆದಿದಾವ. ಹಾಗಾದ್ರೆ ಒಂದು ಮಿನಿಸ್ಟರ್ರ ಪತ್ರ ಸರ್ಕಾರಕ್ಕೆ ಬರೆದಾಗ ಒಂದು ಸರ್ಕಾರ ಆ ದೇಶದ ಒಂದು ಸಂಘಟನೆಯನ್ನ ಏಕಾಏಕಿ ನಿರ್ಬಂಧಿಸೋದಕ್ಕೆ ಸಾಧ್ಯನಾ ಅಂತ ನೋಡೋದಾದ್ರೆ, ಈ ರಾಷ್ಟ್ರದಲ್ಲಿ ಈ ಹಿಂದೆ ಸಿಮಿ ಎನ್ನುವಂತಹ ಸಂಘಟನೆ ನಿಷೇಧ ಆಗಿದೆ. ಅದಾದ ನಂತರ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾ ಅರ್ಥಾತ್ ಪಿ ಎಫ್ ಐ ಎನ್ನುವಂತಹ ಸಂಘಟನೆ ಬ್ಯಾನ್ ಆಯಿತು. ಆದರೆ ಅದೆಲ್ಲಕ್ಕೂ ಕೂಡ ಒಂದೊಂದು ಕಾರಣಗಳಿತ್ತು. ಸಿಮಿ ಎನ್ನುವಂತಹ ಸಂಘಟನೆ ಬ್ಯಾನ್ ಆಗಿದ್ದರ ಹಿಂದೆ ಒಂದು ಕಾರಣವಿದ್ದರೆ, ಪಿ ಎಫ್ ಐ ಎನ್ನುವಂತಹ ಸಂಘಟನೆ ಮೂರು ವರ್ಷದ ಹಿಂದೆ ಕೇಂದ್ರ ಸರ್ಕಾರ ನಿಷೇಧ ಮಾಡಿದ ಸಂಘಟನೆ ಬ್ಯಾನ್ ಆಗೋದಕ್ಕೆ ಅಕ್ರಮ ಹಣ ವರ್ಗಾವಣೆ ಆಗ್ತಾ ಇದೆ, ಮನಿ ಲಾಂಡ್ರಿಂಗ್ ಪ್ರಕರಣದಲ್ಲಿ ತಗಲಾಕೊಂಡ್ರು. ಅದಾದ ನಂತರ ಐದು ವರ್ಷ ಐದಾರು ವರ್ಷ ಬ್ಯಾನ್ಗೆ ಒಳಪಟ್ಟಿದೆ. ಸರಿ, ಅದೇನೇ ಇರಲಿ, ನಿಷೇಧಿತ ಸಂಘಟನೆ ಅದು. ಈಗ RSS ಸಂಘಟನೆಯನ್ನ ಸಂಪೂರ್ಣವಾಗಿ ನಿಷೇಧ ಮಾಡಬೇಕು ಅಂತ ಪತ್ರ ಬರೆದಿಲ್ಲ ಪ್ರಿಯಾಂಕ್ ಖರ್ಗೆ. ಆದ್ರೆ ಅವರು ಪತ್ರ ಬರೆದಿರೋದೇನು, RSS ಎನ್ನುವಂತಹ ಸಂಘಟನೆ, RSS ಸಂಘಟನೆ ಅದರ ಕಾರ್ಯಕ್ರಮವನ್ನ ಸರ್ಕಾರಿ ಜಾಗದಲ್ಲಿ ಯಾಕೆ ಮಾಡಬೇಕು? ಸರ್ಕಾರಿ ಜಾಗದಲ್ಲಿ ಮಾಡಕೂಡ್ದು, ಅದಕ್ಕೆ ಅನುಮತಿ ಕೊಡಬಾರ್ದು. ಇದೇ ಸರ್ಕಾರ ಆಡಳಿತದಲ್ಲಿದ್ದಾಗಲೇ ಅದಕ್ಕೆ ಪರೇಡ್ಗೆ ಅನುಮತಿ ಕೊಟ್ಟಿರೋದು. ಸರ್ಕಾರ ಅನುಮತಿ ಕೊಡ್ತು, ಪ್ರಿಯಾಂಕ್ ಖರ್ಗೆ ಅದನ್ನ ತಡೆಯುವಂತಹ, ನಿರ್ಬಂಧ ವಿಧಿಸುವಂತಹ ಪ್ರಯತ್ನದಲ್ಲಿ ಪತ್ರವನ್ನ ಬರೆದಿದ್ದಾರೆ. ಹಾಗಾದ್ರೆ ಈ RSS ಸಂಘಟನೆ ದೇಶದಲ್ಲಿ ಈ ಹಿಂದೆ ಬ್ಯಾನ್ ಆಗಿತ್ತ?
ಎಸ್, ಮೂರು ಬಾರಿ ಭಾರತದಲ್ಲಿ ಬ್ಯಾನ್ ಆಗಿರ್ತಕ್ಕಂತಹ ಸಂಘಟನೆ ಇದು. ಬ್ಯಾನ್ ಆದಂತಹದ್ದು ಸಾವಿರದ ಒಂಬೈನೂರ ನಲವತ್ತೆಂಟು ಫೆಬ್ರವರಿ ನಾಲ್ಕನೇ ತಾರೀಕು. ಸಾವಿರದ ಒಂಬೈನೂರ ನಲವತ್ತ ಎಂಟರಲ್ಲಿ RSS ಎನ್ನುವಂತಹ ಸಂಘಟನೆಯನ್ನ ಬ್ಯಾನ್ ಮಾಡಲಾಯಿತು. ಅದಕ್ಕೆ ಕಾರಣ ಮಹಾತ್ಮ ಗಾಂಧೀಜಿಯನ್ನ ನಾಥೂರಾಮ್ ಗೋಡ್ಸೆ ಕೊಂದ್ರು ಎನ್ನುವಂತಹ ಕಾರಣ. ಹಾಗಾದ್ರೆ ನಾಥೂರಾಮ್ ಗೋಡ್ಸೆ ಗಾಂಧೀಜಿಯನ್ನ ಕೊಂದಿದ್ದಕ್ಕೆ RSS ಅನ್ನ ಬ್ಯಾನ್ ಮಾಡಬೇಕಾ? ಖಂಡಿತ. ಕಾರಣ ನಾಥೂರಾಮ್ ಗೋಡ್ಸೆ RSS ಕಾರ್ಯಕರ್ತ ಅನ್ನೋದು ಅಲ್ಲಿ ಮೇಲ್ನೋಟಕ್ಕೆ ಸಾಬೀತಾಗಿತ್ತು. ಅದಾದ ನಂತರ ಆ ಬ್ಯಾನ್ ಅನ್ನ ತೆರವು ಮಾಡಿದ್ರು. ಅದಾದ ನಂತರ ಯಾವಾಗ ಬ್ಯಾನ್ ಆಯಿತು? ಸಾವಿರದ ಒಂಬೈನೂರ ಎಪ್ಪತ್ತ ಐದು, ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಪ್ರಥಮ ಬಾರಿ ಬ್ಯಾನ್ ಆಗುತ್ತೆ. ಅದಾದ ನಂತರ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಎಮರ್ಜೆನ್ಸಿ ಹೇರಿಕೆ ಆಗುತ್ತೆ ದೇಶಕ್ಕೆ. ಇಂದಿರಾ ಗಾಂಧಿಯ ಆಡಳಿತಾವಧಿ ದೇಶದಲ್ಲಿ ತುರ್ತು ಪರಿಸ್ಥಿತಿ ನಿರ್ಮಿಸಿದ್ದು ಅಥವಾ ತುರ್ತು ಪರಿಸ್ಥಿತಿಯನ್ನ ಜಾರಿಗೆ ತಂದಂತಹ ಸಂದರ್ಭದಲ್ಲಿ ಈ RSS ಎನ್ನುವಂತಹ ಸಂಘಟನೆ ಬ್ಯಾನ್ ಆಗುತ್ತೆ. ಇದು ಎರಡನೇ ಬಾರಿ ಬ್ಯಾನ್ ಆದಂತಹ ಸಂದರ್ಭ. ಇನ್ನು ಮೂರನೇ ಬಾರಿಯೂ ಕೂಡ ಬ್ಯಾನ್ ಆಗುತ್ತೆ. ಆದರೆ ಅದಕ್ಕೂ ಮುನ್ನ ದೇಶದಲ್ಲೊಂದು ಸಂಚಲನ ಮೂಡಿಸುವಂತಹ ಪ್ರಕ್ರಿಯೆ ನಡೆಯುತ್ತೆ. ಅದೇನೆಂದ್ರೆ ಸರಸಂಘ ಚಾಲಕ ಗೋಲ್ವಾಲ್ಕರ್ ಅವರ ಬಂಧನವನ್ನ ಮಾಡಲಾಗುತ್ತೆ. ಅದಾದ ನಂತರ RSSನವರು ರಸ್ತೆಗಿಳಿದು ಹೋರಾಟ ಮಾಡ್ತಾರೆ, ಪ್ರತಿಭಟನೆ ಮಾಡ್ತಾರೆ. RSS ಬ್ಯಾನ್ ಸಲ್ಲದು, RSS ಬ್ಯಾನ್ ಮಾಡಬಾರ್ದು, ಹಾಗೆ ಹೀಗೆ ಸಾಕಷ್ಟು ತಕರಾರುಗಳು ಬರ್ತವೆ. ಅದಾದ ನಂತರ ಸಾವಿರದ ಒಂಬೈನೂರ ತೊಂಬತ್ತ ಎರಡು ಡಿಸೆಂಬರ್ ಹತ್ತನೇ ತಾರೀಕು ಪಿ ವಿ ನರಸಿಂಹರಾವ್ ಪ್ರಧಾನಿಯಾಗಿದ್ದಂತಹ ಸಂದರ್ಭದಲ್ಲಿ ಬಾಬರಿ ಮಸೀದಿಯ ಧ್ವಂಸ ಸಂದರ್ಭದಲ್ಲಿಯೂ ಕೂಡ ಈ RSS ಬ್ಯಾನ್ ಆಗಿರುತ್ತೆ. ಹೀಗೆ ಮೂರು ಬಾರಿ ಬ್ಯಾನ್ ಆಗಲ್ಪಟ್ಟಂತಹ ಸಂಘಟನೆ RSS. ಒಂದು ಸಾವಿರದ ಒಂಬೈನೂರ ನಲವತ್ತೆಂಟು ಗಾಂಧಿ ಹತ್ಯೆಯ ಸಂದರ್ಭ, ಅದಾದ ನಂತರ ಸಾವಿರದ ಒಂಬೈನೂರ ಎಪ್ಪತ್ತೈದು ಎಮರ್ಜೆನ್ಸಿ ಸಂದರ್ಭ, ಅದಾದ ನಂತರ ಸಾವಿರದ ಒಂಬೈನೂರ ತೊಂಬತ್ತೆರಡು ಡಿಸೆಂಬರ್ ಹತ್ತನೇ ತಾರೀಕು. ಮೂರು ಬಾರಿ ನಿಷೇಧಕ್ಕೆ ಒಳಗಾಗಿದ್ದಂತಹ ಸಂಘಟನೆ ಈಗ ಮತ್ತೊಮ್ಮೆ ಬ್ಯಾನ್ ಆಗಬೇಕು ಅಂತ ಹೇಳಿ ಸರ್ಕಾರಕ್ಕೆ ಕಾಂಗ್ರೆಸ್ಸಿನ ಅನೇಕ ಸಚಿವರುಗಳು ಒತ್ತಡವನ್ನು ಹೇರ್ತಿದ್ದಾರೆ. ಜೊತೆಗೆ ತಮಿಳುನಾಡಿನಲ್ಲೂ ಕೂಡ RSS ಸಂಘಟನೆಗೆ ಒಂದಷ್ಟು ಕ್ರಮಗಳಿದ್ದಾವೆ. ಆ RSSನ ಯಾವುದಾದ್ರೂ ಕಾರ್ಯಕ್ರಮ ಆಗಬೇಕು ಅಂದ್ರೆ ಸ್ಥಳೀಯ ಸ್ಟೇಷನ್ ಅನುಮತಿ ಬೇಕು, ಸರ್ಕಾರದ ಅನುಮತಿ ಬೇಕು. ಒಂದು ವೇಳೆ ಅನುಮತಿ ಪಡೆಯದೆ ಏನಾದರೂ ಮಾಡಿದ್ರೆ ಅವರನ್ನ ಬಂಧನ ಮಾಡುವಂತ ಪ್ರಕ್ರಿಯೆಗಳು ತಮಿಳುನಾಡಿನಲ್ಲಿ ನಡೀತಾ ಇದೆ. ಅದೇ ತರಹದ ಒಂದು ಪರಿಸ್ಥಿತಿ ಅಥವಾ ಪದ್ಧತಿಯನ್ನ ಕರ್ನಾಟಕದಲ್ಲೂ ಕೂಡ ಸರ್ಕಾರ ಜಾರಿ ಮಾಡುತ್ತಾ ಕಾದು ನೋಡಬೇಕಾಗಿದೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.